ಅಧಿಕಾರಿಗಳು ಬರೋ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಕ್ಕೂರಿನಿಂದ ಈ ಒಂದು ಸಮಯದಲ್ಲಿ ವಿರೋಧ ಮಾಡುವ ನಿಟ್ಟಿನಲ್ಲಿ ನಾವು ದಯವಿಟ್ಟು ಒಗ್ಗೂಡೋಣ, ಒಂದ್ ಕಡೆ ಸೇರ್ಕೊಳ್ಳೋಣ.
ಯಾಕಂದ್ರೆ ಅವ್ರು ತಪ್ಪು ಮಾಡಿದೀವಿ ಅಂದ್ಬಿಟ್ಟು ಅವ್ರಿಗೆ ಗೊತ್ತು, ಅದಕ್ಕೆ ಅವ್ರು ಕೇಳಿಸ್ತಾ ಇಲ್ಲ.
ಅವ್ರಿಗೆ ಈ ತೀವ್ರತರದ ಒಂದು ಬಿಸಿಯನ್ನ ಮುಟ್ಟಿಸ್ಬೇಕು ನಾವು.
ಹೌದು, ಏನೋ ಆಗ್ಲಿಂದ ಕೇಳ್ತಾ ಇದ್ವಿ ನಮ್ಮ ವಿ ಎ
ಅಪ್ಪ ಸ್ವಾಮಿ, ಎಂ ಬಿ ಪಾಟೀಲ್ಗೆ ಮಗನಿಗೆ ಜಮೀನ್ ಬೇಕು, ಅದಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ ಇವರು.
ಎಂ ಬಿ ಪಾಟೀಲ್ರದು ಎಂ ಬಿ ಪಾಟೀಲ್ರದು ಒಂದು ಎಂ ಬಿ ಪಾಟೀಲ್ರದು ಒಂದು ಭಾಗ ಭಾಗ ಇಲ್ಲಿನ ಸ್ಥಳೀಯ ಅಧಿಕಾರಿಗಳದ್ದು ಒಂದು ಭಾಗ.
ಇವ್ರು ಕಾಂಗ್ರೆಸ್ ಅವ್ರು ಏನು ಕಮ್ಮಿ ಅಲ್ಲ. ಹಾ,
ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಹೇಳ್ತಾ ಇದೀನಿ ನೋಡಿ ಮಾಧ್ಯಮ ಮಿತ್ರರೇ, ಏನೋ ಆಗ್ಲೇ ಹೇಳ್ತಾ ಇದ್ದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಮ್ಮ ವಿ ಎ ಅವರು ಏನು ವಿಲೇಜ್ ಅಕೌಂಟೆಂಟ್ ಅವ್ರು ಎಷ್ಟು ಚೆನ್ನಾಗಿ ತಪ್ಪಿಸ್ತಾ ಇದ್ರು ಅಂದ್ರೆ ದಂಡಾಧಿಕಾರಿ ಇಲ್ಲಿ ಏನು ಮಾಡ್ಲಿಕ್ಕಾಗಲ್ಲ, ದಂಡಾಧಿಕಾರಿ ಇಲ್ಲಿ ಏನು ಮಾಡ್ಲಿಕ್ಕಾಗಲ್ಲ. ದಂಡಾಧಿಕಾರಿಗಳು ಹೇಳಿದೆ ಕೆ ಡಿ ಬಿದು ಕೆ ಡಿ ಬಿದು ಅಂತ ಹೇಳಿದ್ರು. ಆದ್ರೆ ಇವ್ರದ್ದು ಎಷ್ಟು ಚೆನ್ನಾಗಿ ಇದಕ್ಕೆ ದಾರಿ ಮಾಡಿಕೊಟ್ರು ಅಂದ್ರೆ ಕಸಬ ಏನು ನಮ್ಮ ಮುತ್ತಾನಲ್ಲೂರು ಅಮಾನಿಕಾನೆ ಸುಮಾರು ನಾನೂರು ಎಕರೆ ಜಮೀನಿದೆ. ಈ ನಾನೂರು ಎಕರೆ ಜಮೀನಿನಲ್ಲಿ ಯಾಕೆ ಬೆಳೆ ಬೆಳೀತಾ ಇಲ್ಲ ಅಂತ ಪ್ರಶ್ನೆ ಮಾಡಿದೆ. ಇದೇ ಕಂದಾಯ ಇಲಾಖೆಯ ನಮ್ಮ ನಮ್ಮ ಸ್ಥಳೀಯರ ಜೊತೆ ಇರ್ಬೇಕಾಗಿರುವಂತ ವಿ ಅವ್ರಿಗೆ ಪ್ರಶ್ನೆ ಮಾಡಿದೆ. ಅದಕ್ಕೆ ದಂಡಾಧಿಕಾರಿಗಳದ್ದು ಅದ್ರಲ್ಲಿ ಏನ್ ಜವಾಬ್ದಾರಿ ಅಂದ್ರು. ಏನಕ್ಕೆ ಜವಾಬ್ದಾರಿ ಅಂದ್ರೆ, ಸ್ವಾಮಿ ನೀವು ಒಬ್ಬ ಕಂದಾಯ ಇಲಾಖೆ ಅಧಿಕಾರಿಯಾಗಿ ನಿಮ್ಮ ಕಂದಾಯ ಇಲಾಖೆಗೆ ಸೇರಿದಂತ ನಾನೂರು ಎಕರೆ ಜಮೀನಿಗೆ ಏನು ಇದೆ ಎನ್ನಾಗರ ಕೆರೆದು, ಮತ್ತೆ ಇದೇ ಅಂದಾಪುರ ಕೆರೆದು, ಇದೇ ಇನ್ನ ಈಲಲ್ಗೆ ಕೆರೆದು, ಇದೇ ಬೊಮ್ಮಸಂದ್ರ ಕೆರೆದು, ಅಥವಾ ಇದೇ ಏನು ಚಂದಾಪುರ ಕೆರೆ ಏನು ಕೊಳಚೆ ನೀರು ವಿಷಯುಕ್ತ ನೀರನ್ನು ಬಿಡ್ತಾ ಇದಾರಲ್ಲ ಸಣ್ಣ ನೀರಾವರಿ ಇಲಾಖೆ ಅಥವಾ ಮಾಲಿನ್ಯ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅನ್ಬಿಟ್ಟು ಪ್ರಶ್ನೆ ಮಾಡಿ ಅದಕ್ಕೆ ನಮ್ಮ ಏನು ರೈತರಿಗೆ ನ್ಯಾಯ ಒದಗಿಸ್ಕೊಡ್ರಿ ಅನ್ಬಿಟ್ಟು ಪ್ರಶ್ನೆ ಮಾಡುವಂತ ಜವಾಬ್ದಾರಿ ದಂಡಾಧಿಕಾರಿಗಳಿಗೆ ಇದೆಯೋ ಇಲ್ವೋ, ಕಂದಾಯ ಇಲಾಖೆ ಅವರ ಜಮೀನನ್ನು ಉಳಿಸುವಂತ ಜವಾಬ್ದಾರಿ ಅವ್ರದ್ದು ಇದೆಯೋ ಇಲ್ವೋ ಅಂತ ಕೇಳಿದ್ರೆ ಅವರು ಏನು ಜಾಗ ಖಾಲಿ ಮಾಡಿದ್ರು ಸ್ವಾಮಿ, ಇದು ವಾಸ್ತವ, ಇದಕ್ಕೆ ಜಾಗ ಮಾಡಿಕೊಟ್ರು.
ಸ್ವಾಮಿ ಸ್ವಾಮಿ ಸ್ವಾಮಿ, ಸಂಬಳ ಕೊಡೋದು ದಂಡಾಧಿಕಾರಿಗೆ ನಾವು, ಅವ್ರು ಬರ್ಬೇಕು, ನಾವು ಹೇಳಿದ ತಕ್ಷಣ ಬರ್ಬೇಕು ಅವರು.
ಒಂದೇ ಒಂದ್ ನಿಮಿಷ ಅಣ್ಣ, ಒಂದೇ ಒಂದ್ ನಿಮಿಷ ಅಣ್ಣ, ಹೌದು ಒಂದೇ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ಸಂಬಳ ಯಾರು ಕೊಡ್ತಾರೆ? ನಾವೇ ಕೊಡೋದು.
ಕಂದಾಯ ಇಲಾಖೆ ಈ ಅಧಿಕಾರಿಗಳು ಕಂದಾಯ ಇಲಾಖೆ ಈ ಅಧಿಕಾರಿಗಳು ಈ ಒಂದು ತಪ್ಪನ್ನು ಮಾಡಿದ್ದಕ್ಕೆ ನಾನೂರು ಎಕರೆಯ ಜಾಗ ಖಾಲಿ ಆಯ್ತು. ನಾನೂರು ಎಕರೆಯಲ್ಲಿ ನಮ್ಮ ರೈತರು ಏನು ಬೆಳೆ ಬೆಳೆದಿಲ್ಲ, ಬೆಳೆ ಆರ್ ಟಿ ಸಿಯ ಬೆಳೆ ಕಾಲಮ್ಮು ಖಾಲಿ ಆಯ್ತು. ಇದೇ ಒಂದು ವಾಸ್ತವತೆ ಸರ್ಕಾರಕ್ಕೆ ತಿಳಿತು. ಓ, ಇಲ್ಲಿನ ಜನಗಳು ಏನು ಕೃಷಿ ಮಾಡಲ್ಲ, ನಾನೂರು ಎಕರೆ ಏನು ನೀರಾವರಿ ಜಾಗನ ಬಡಬಿಟ್ಟವ್ರೆ, ಯಾರು ಬಂದು ನೋಡಿಲ್ಲ, ಯಾವ ಸರ್ಕಾರದ ಜನಪ್ರತಿನಿಧಿನೂ ಬಂದು ನೋಡಿಲ್ಲ. ಕೊನೆಗೆ ಅದರ ಏನು ಸೂಚನೆ ಹೋಯ್ತು, ರಾನೇಕಲ್ ರೈತರು ಏನು ರೈತರಲ್ಲ, ಅವರು ಕೃಷಿ ಮಾಡಲ್ಲ, ಅವರು ಪ್ರಾಮಾಣಿಕ ಕೃಷಿ ಮಾಡಲ್ಲ, ನಾಮಕೆ ವ್ಯವಸ್ಥೆಗೆ ಯಾರೋ ಕೆಲವರು ಕೃಷಿ ಮಾಡ್ತಾರೆ, ಇಳಿದು ಇನ್ನುಳಿದವರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಅದರಿಂದ ಇಲ್ಲೇ ಪರಭಾರೆ ಮಾಡಿದ್ರೆ ಒಳ್ಳೆಯದು ಅನ್ನುವಂಥ ಸೂಚನೆ ಇಂಡೈರೆಕ್ಟ್ ಆಗಿ ನಮ್ಮ ಕಂದಾಯ ಅಧಿಕಾರಿಗಳೇ ಕೊಟ್ಟಿರುವಂಥದ್ದು. ಇದರಲ್ಲಿ ಸ ಏನು ನೇರ ನೇರ ವಾಸ್ತವ ಆಗಿದೆ ಇದು.
ವಾಸ್ತವಾಂಶ.
ಇದನ್ನ ನಾವು ಪ್ರಶ್ನೆ ಮಾಡಬೇಕು.
ಹೇಳ್ತೀನಿ ನೋಡಿ, ಆಲೋಚನೆ ಮಾಡಿ, ನಿಮ್ಮ ಗಂಡು ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಸಿಗದೆ ಆಗುವಂತ ಪರಿಸ್ಥಿತಿ ಬರುತ್ತೆ. ಈಗಲೇ ಕೊಡೋದಿಲ್ಲ. ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳು ಸಿಗದೆ ಇರುವಂತ ಪರಿಸ್ಥಿತಿ ಬರುತ್ತೆ. ಅಂತ ಒಂದು ವಿಷದ ಅಂತ ವಿಷಮ ಪರಿಸ್ಥಿತಿಯಲ್ಲಿ ಈ ಭಾಗದ ಜನಸಂಖ್ಯೆ ಇದ್ದಾರೆ. ಆಲೋಚನೆ ಮಾಡಿ, ನಿಮ್ಮ ಮುಂದಿನ ಗಂಡು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಹೋರಾಟದ ಕೈಯಲ್ಲಿದೆ. ನೀವು ರೈತರಾಗಿದ್ದರೆ ನಿಮ್ಮ ಭೂಮಿಯನ್ನ ನೀವು ಉಳಿಸ್ಕೊಳ್ಳಬೇಕು. ಕಾರಣ ಏನು ಅಂದ್ರೆ, ಒಂದು, ಇದು ನಮ್ಮ ಭೂಮಿ, ನಮ್ಮ ಅಸ್ತಿತ್ವ, ಅದರ ಜೊತೆಗೆ ನಮ್ಮ ಆರೋಗ್ಯ, ನಮ್ಮ ಮುಂದಿನ ಜನಾಂಗ ಕಾರಣ ಆಗ್ತದೆ. ಈ ಕಾರಣಕ್ಕೋಸ್ಕರ ನಾವು ಭೂಮಿಯನ್ನು ಉಳಿಸ್ಕೊಬೇಕು. ಅವೈಜ್ಞಾನಿಕವಾಗಿ ಏನು ಮುಂದಾಲೋಚನೆ ಅಲ್ಲದೆ ಪರಭಾರೆ ಮಾಡ್ತಾ ಇದ್ದಾರಲ್ಲ ಜನಪ್ರತಿನಿಧಿಗಳು ಅಥವಾ ಸರ್ಕಾರಗಳು ಅಥವಾ ನಮ್ಮ ಏನು ಅಧಿಕಾರಿಗಳಿದಾರಲ್ಲ, ಅವರು ನಿಜವಾಗಲೂ ವಿದ್ಯಾವಂತರ, ನಿಜವಾಗಲೂ ನಮ್ಮ ಪರವಾಗಿದ್ದಾರ, ಸಾರ್ವಜನಿಕರಿಗೋಸ್ಕರ ಇಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರ ಅನ್ನುವಂಥದ್ದು ನಮಗೆ ಒಂದು ಏನೋ ಒಂದು ಡೌಟ್ ಬರ್ತಾ ಇದೆ. ಇದು ಪ್ರಜಾಪ್ರತಿನಿಧಿಯ ಸರ್ಕಾರನ ಅಥವಾ ಏನು ಏನೋ ಸರ್ವಾಧಿಕಾರಿ ಸರ್ಕಾರನ? ಏಕಮೇವ ಏನು ನಿರ್ಧಾರಗಳು ತಗೊಳ್ಳೋದು ಒಳ್ಳೆಯದಲ್ಲ ಸ್ವಾಮಿ. ಮುಂದಿನ ದಿನಗಳಲ್ಲಿ ನಿಮಗೂ ಓಟ್ ಹಾಕೋದಕ್ಕೆ ಜನ ಇರೋದಿಲ್ಲ. ಸರ್ಜಾಪುರ ಭಾಗದಲ್ಲಿ ಮುಂದಿನ ಏನು ದಿನಗಳಲ್ಲಿ ಓಟ್ ಹಾಕೋದಕ್ಕೆ ಜನಗಳಿರೋದಿಲ್ಲ ಅಂದ್ರೆ ಅಷ್ಟು ಆರೋಗ್ಯ ಹಾಳು ಮಾಡ್ಕೊಳ್ತಾರೆ, ಅಷ್ಟು ಜನಸಂಖ್ಯೆ ಏನು ಕುಂಠಿತ ಆಗ್ತದೆ. ಅದನ್ನೆಲ್ಲ ಅರ್ಥಕೊಳ್ಬೇಕು. ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆಗಳಿಲ್ಲ, ನೀರಿಲ್ಲ, ಆಸ್ಪತ್ರೆಗಳಿಲ್ಲ, ಜನಸಾಂದ್ರತೆ ಹೆಚ್ಚಾಗ್ತದೆ, ಮರಗಿಡಗಳೆಲ್ಲ ಹಾಳಾಗೋಗ್ತದೆ, ಇಡೀ ಪಶು ಸಂಕುಲ ಹಾಳಾಗೋಗ್ತದೆ, ಇಡೀ ಸಾರ್ವಜನಿಕ ಅಥವಾ ಜನಗಳು ಆರೋಗ್ಯಕ್ಕೆ ತುತ್ತಾಗ್ತಾರೆ. ಇದೆಲ್ಲ ಕಾರಣಗಳು ಮುಖ್ಯವಾಗ್ತದೆ. ಈಗೇನು ನಮ್ಮ ಬೆಂಗಳೂರಿನ ಗಾರ್ಡನ್ ಸಿಟಿ ಅಂತ ಇದ್ವಿ, ಕಾರ್ಬನ್ ಸಿಟಿ ಆಗ್ತದೆ, ಕೊಳಚೆ ಸಿಟಿ ಆಗ್ತದೆ. ಇದೆಲ್ಲಾ ಕಾರಣಗಳಿಗೆ ಈಗಾಗಲೇ ಬಹಳಷ್ಟು ಜನ ಬಂದು ಇಲ್ಲಿ ಗುಂಪು ಗುಂಪಾಗಿ ಏನು ಜನವೋ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿಯಲ್ಲಿ ಈ ಸರ್ಜಾಪುರ ಭಾಗದಲ್ಲಿ ಸೇರ್ಕೊಂಡಿದ್ದಾರೆ. ಅದನ್ನ ತಪ್ಪಿಸಬೇಕು ಅಂದ್ರೆ ನಾವು ನಮ್ಮ ಜಮೀನನ್ನ ಯಾವುದೇ ಕೈಗಾರಿಕಾ ಅಥವಾ ವಸತಿ ಉದ್ದೇಶಕ್ಕೆ ಕೊಡಬಾರದು ಅನ್ನುವಂಥದ್ದು ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಬೇಕು. ಇದು ಮಹಿಳೆಯರಲ್ಲಿ ಅತಿ ಹೆಚ್ಚಾಗಿ ಉಳ್ಕೊಳ್ಬೇಕು. ಇದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ತುಂಬಾ ಜಾಗರೂಕರಾಗಿ, ತುಂಬಾ.
ತುಂಬಾ ಏನು ನಮ್ಮ ಆಲೋಚನೆಯಿಂದ ರೂಪಿಸ್ಕೊಳ್ಬೇಕು ಮತ್ತೆ ಯಾರಿಗೂ ತೊಂದರೆ ಕೊಡಬಾರ್ದು. ಆದ್ರೆ ಜನಪ್ರತಿನಿಧಿಗಳು ನಮ್ಮ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳಿಗೆ ನಾವೇ ನೇರವಾಗಿ ಅವರ ಮನಮುಟ್ಟುವ ರೀತಿಯಲ್ಲಿ, ಅವರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸಿ ಹೇಳಿ ನಮ್ಮ ಜಮೀನನ್ನ ನಾವು ಉಳಿಸ್ಕೊಳ್ಳುವಂತ ಕಾರ್ಯ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.